ಕೂಡ ಒಂದು ವಿಶ್ವದ ಪಥದ ಒಳಗಡೆ ಒಂದು ಆ ಮಾರ್ಗದಲ್ಲಿ ನಾವೆಲ್ಲ ಸಾಗಬೇಕು ಅಂತೇಳಿ.
ಅಲುಗಾಡಿಸ್ಬೇಡ, ಬರ್ತೀನಿ.
ಹಾಗೆ ಸಾಗಿದಾಗ ಒಂದು ಮೌಲ್ಯಯುತ ಬದುಕನ್ನ, ಘನತೆಯ ಬದುಕನ್ನ ನಾವು ನಡೆಸಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಹಾಗಾಗಿ ವಿಶ್ವಪಥವನ್ನ ಕುವೆಂಪು ಅವರು ಸಮರ್ಥನೆ ಮಾಡ್ತಾರೆ. ಇನ್ನೊಂದು ಸರ್ವೋದಯ ಅಂತೇಳಿ. ಸರ್ವೋದಯ ಅಂತಂದ್ರೆ ಸರ್ವ ಜನರ ಉದಯ. ಸರ್ವ ಜನರ ಉದಯದ ಬಗೆಗೆ ಅವರು ಬಹಳ ಹೆಚ್ಚು ಉತ್ಸುಕವಾಗಿ ಕುವೆಂಪು ಮಾತಾಡ್ತಾರೆ. ಅಂದ್ರೆ ಇಲ್ಲಿ ಕೂಲಿ ಮಾಡುವಂಥವನಿಗೂ ಶ್ರೀಮಂತನಿಗೂ ಯಾವುದೇ ಭೇದ ಭಾವ ಮಾಡುವ ಹಾಗಿಲ್ಲ. ಶ್ರೀ ಸಾಮಾನ್ಯನಿಗೂ ಒಬ್ಬ ಪ್ರೊಫೆಸರಿಗೂ ವಕೀಲರಿಗೂ ಎಲ್ಲರೂ ಕೂಡ ಒಂದೇ ರೀತಿಯ ಒಂದು ಬದುಕನ್ನ ನಡೆಸಬೇಕು. ಇವರೆಲ್ಲರ ಏಳಿಗೆ ಆಗಬೇಕು. ಆಗ ಮಾತ್ರ ಒಂದು ನಮ್ಮ ದೇಶ, ಒಂದು ಜಗತ್ತು ಒಂದು ಅಭಿವೃದ್ಧಿಯ ಪಥದೊಳಗಡೆ ಸಾಗ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಇದು ಸರ್ವೋದಯದ ಕಲ್ಪನೆ ಒಳಗಡೆ ಕುವೆಂಪು ಹೇಳುವಂತ ಒಂದು ಬಹಳ ಅತ್ಯುತ್ತಮವಾದಂಥ ಒಂದು ಸಂದೇಶ ಅದು. ಇನ್ನೊಂದಾಗಿ ಸಮನ್ವಯ ಅಂತೇಳಿ. ಸಮನ್ವಯ ತತ್ವ ಏನ್ ಹೇಳುತ್ತಂದ್ರೆ, ನಮ್ಮ ಎಲ್ಲರ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು, ತಕರಾರುಗಳು, ಅಭಿಪ್ರಾಯ ಭೇದಗಳು ಇದ್ದಾವೆ. ಆದ್ರೆ ಈ ದೇಶದ ಏಳಿಗೆಗೆ ನಾವೆಲ್ಲರೂ ಕೂಡ ಆ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಂದು ಸಮನ್ವಯತೆಯಿಂದ ಜೀವನವನ್ನ ನಡೆಸಬೇಕು ಅಂತೇಳಿ. ಇದು ಒಂದು ಸಮನ್ವಯ ದೃಷ್ಟಿ. ಕೊನೆಯದಾಗಿ ಪೂರ್ಣ ದೃಷ್ಟಿ ಅಂತ ಒಂದು ಹೇಳ್ತಾರೆ. ಪೂರ್ಣ ದೃಷ್ಟಿ ಅಂತಂದ್ರೆ ಒಂದು ಯಾವುದೇ ಸ್ಥಿತಿಯನ್ನ ಅಥವಾ ಒಂದು ಸಮಾಜವನ್ನ ನಾವು ಅಪೂರ್ಣವಾಗಿ ನೋಡುವ ಹಾಗಿಲ್ಲ, ಅದನ್ನ ಪೂರ್ಣ ದೃಷ್ಟಿಯಿಂದ ನೋಡಬೇಕು ಅಂತೇಳಿ. ಅಂದ್ರೆ ಪೂರ್ಣ ದೃಷ್ಟಿಯ ಮೂಲಕ ನಮಗೆ ಒಂದು ಸಮಾಜದ ಬಗೆಗೆ, ಒಂದು ದೇಶದ ಬಗೆಗೆ ಒಂದು ಸಮಗ್ರ ಗ್ರಹಿಕೆ ಸಿಗೋಕ್ ಸಾಧ್ಯ ಇದೆ. ಹಾಗಾಗಿ ಪೂರ್ಣ ದೃಷ್ಟಿಕೋನವನ್ನ ನಾವು ಹೊಂದಬೇಕು ಅಂತೇಳಿ ಹೀಗೆ 5 ಮಂತ್ರಗಳನ್ನ ಕುವೆಂಪು ಹೇಳ್ತಾರೆ. ಜೊತೆಗೆ ಈ 5 ಮಂತ್ರಗಳು ಅನುಷ್ಠಾನಗೊಳ್ಳಬೇಕಾದ್ರೆ ಅವರು 7 ಸೂತ್ರಗಳನ್ನ ಹೇಳ್ತಾರೆ. ಆ 7 ಸೂತ್ರಗಳು ಬಹಳ ಮುಖ್ಯವಾಗಿ ಕುವೆಂಪು ಬಹಳ ಅವರ ತಮ್ಮ ಪ್ರತಿಯೊಂದು ಭಾಷಣದಲ್ಲೂ ಕೂಡ ಕೊನೆ ಕೊನೆಗೆ ವಿದ್ಯಾರ್ಥಿಗಳ ಮಧ್ಯೆ, ಯುವಜನರ ಮಧ್ಯೆ ಅದನ್ನ ಪ್ರಚಾರ ಮಾಡಲಿಕ್ಕೆ ತೊಡಗುತ್ತಾರೆ. ಆ ಏನು ಸೂತ್ರಗಳು, 7 ಸೂತ್ರಗಳಿದಾವೆ ಅಂತಂದ್ರೆ, ಒಂದನೇದಾಗಿ ಕೇಳಿಸ್ತಾ ಇದೆಯಲ್ಲ? ಎಲ್ಲ ಕೇಳಿಸ್ತಾ ಇದೆಯಲ್ಲ? ಹಾಂ, ಓಕೆ. ಹಾಂ, ಏನು ಹೇಳ್ತಾರೆ ಅಂತಂದ್ರೆ, 7 ಸೂತ್ರಗಳು ಏನಂತಂದ್ರೆ, ಮೊದಲನೇದಾಗಿ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳ್ತಾರೆ ಅವರು. ಮನುಷ್ಯರ ಜಾತಿ ತಾನೊಂದೇ ವಲಂ ಅಂತೇಳಿ, ಅಂದ್ರೆ ಮನುಷ್ಯರಿಗೆ ಜಾತಿ ಇಲ್ಲ, ಜಾತಿ ಇಲ್ಲ ಅಂತೇಳಿ, ನಾವೆಲ್ಲರೂ ಒಂದು ಅಂತ ಅವ್ರದ್ದು ಮುಖ್ಯ ಸೂತ್ರ. ಎರಡನೇದಾಗಿ ವರ್ಣಾಶ್ರಮವನ್ನ ತಿದ್ದುವುದಲ್ಲ, ಅದನ್ನು ಸಂಪೂರ್ಣವಾಗಿ ತೊಲಗಿಸಬೇಕು ಅಂತ ಹೇಳ್ತಾರೆ. ವರ್ಣಾಶ್ರಮ ಪದ್ಧತಿ ಇದೆಯಲ್ಲ ನಮ್ಮಲ್ಲೇ, ಅದನ್ನ ವಿನಾಶಗೊಳಿಸಬೇಕು ಅಂತೇಳಿ. ಮೂರನೇದಾಗಿ ಎಲ್ಲ ದೇಶ ಎಲ್ಲ ಮತಗಳಲ್ಲಿರುವಂತಹ.